ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ಬೇರೆ ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ ಆ ಚಾಲೆಂಜ್ ಪರವಾಗಿ ನಿಲ್ತೀನಿ ನಾ ಈ ಜನ್ರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತೆ ಅಂತಲ್ಲ ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ ಗೆಲ್ತೀವಿ ನಾನು ಒಂದು ನಿಮಿಷ ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ದರು ಅವರು ಒಂದೇ ಒಂದು ಓಟ್ ತಗೊಳ್ಳಿ ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ ಆ ಏನು ಗೆಲ್ತಾರೆ ಸುಮ್ಮನೆ ಇದೆ ಸರ್ ನಾನು ಮಾಡಿರೋ ಚಾಲೆಂಜಿಗೆ ನಾನು ನಿಲ್ತಾಯಿದೀನಿ ಆ ಅದೆಲ್ಲ ಆಗಲ್ಲ ಸರ್ ನಮ್ಮ ಡಿಕ್ಷನರಿಯಲ್ಲೇ ಎಲ್ಲ ಅವ್ರಿಗೆ ಗೆಲ್ಸೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇರಲಿ ಬಿಡೋಣ ಹಾಂ ಹಾಂ ಭಾಳ ಫೇಕ್ ಸರ್ಟಿಫಿಕೇಟ್ ತೊಗೊಂಡು ಎಮ್ ಬಿ ಬಿ ಎಸ್ ಮಾಡಿರೋರು ಹಿಂಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ ಥ್ಯಾಂಕ್ ಯು ಸರ್ ಚಿಕ್ಕಬಳ್ಳಾಪುರ ಹಂಡ್ರೆಡ್ ಪರ್ಸೆಂಟ್ ವೇನೆ ನಾನು ಇಲ್ಲೇ ಕುತ್ಕೊಂಡು ಚಾಲೆಂಜ್ ಮಾಡಿದ್ದೀನಿ ಆ ಚಾಲೆಂಜ್ ಪರವಾಗಿ ನಿಲ್ತೀನಿ ನಾ ಈ ಜನರೇಷನ್ ರಾಜಕಾರಣ ನಾವು ಸ್ಮಾರ್ಟ್ ಆಗಿದ್ದು ಆಗುತ್ತೆ ಅಂತಲ್ಲ ನಾವು ಗೆಲ್ತೀವಿ ಅಂತ ಹೇಳಿದ್ದೀನಿ ಗೆಲ್ತೀನಿ ನಾನು ಒಂದು ನಿಮಿಷ ಎಸ್ ಎಸ್ ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಜೂಮ್ ಹಾಕೊಂಡು ಕೇಳಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಲ ಎಮ್ ಎಲ್ ಎ ಆಗಿದ್ರು ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ ಆ ಏನು ಗೆಲ್ತಾರೆ ಸುಮ್ಮನೆ ಇದೆ ಸರ್ ನಾನು ಮಾಡಿರೋ ಚಾಲೆಂಜಿಂಗ್ ನಾನು ನಿಲ್ತಾ ಇದೀನಿ ಆ ಅದೆಲ್ಲ ಆಗಲ್ಲ ಸರ್ ನಮ್ಮ ಡಿಕ್ಷ್ನರಿಯಲ್ಲೇ ಎಲ್ಲ ಅವ್ರಿಗೆ ಗೆಲ್ಸೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇಂಗ್ಲಿಬಿಡೋಣ ಹಾಂ ಹಾಂ ಭಾಳ ಫೇಕ್ ಸರ್ಟಿಫಿಕೇಟ್ ತೊಗೊಂಡು ಎಮ್ ಬಿ ಬಿ ಎಸ್ ಮಾಡಿರೋ ಹಿಂಗೆಲ್ಲ ಮಾತಾಡ್ತಾರೆ ನನ್ನ ಬಗ್ಗೆ ಥ್ಯಾಂಕ್ ಯು ಸರ್